ಮಹಾರಾಷ್ಟ್ರದ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಮಳೆ ಅಬ್ಬರದಿಂದಾಗಿ ಇದೀಗ ಬಾಗಲಕೋಟೆಯಲ್ಲಿ ಕೃಷ್ಣಾ ನದಿ ತೀರದಲ್ಲಿ ಒಂದು ಪ್ರವಾಹದ ಆತಂಕ ಶುರುವಾಗಿದೆ ಅಂತ ಹೇಳ್ಬೋದು. ನಾವೀಗ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಿ ಗ್ರಾಮದ ಬಳಿ ಇರುವಂತಹ ಶ್ರಮಬಿಂದು ಸಾಗರದ ಹತ್ತಿರ ಇದ್ದೇವೆ. ಈಗಾಗಲೇ ಶ್ರಮಬಿಂದು ಸಾಗರ ಸಂಪೂರ್ಣವಾಗಿ ಭರ್ತಿಯಾಗಿ ಅದರ ಮೇಲ್ಭಾಗಕ್ಕೆ ನೀರು ಹೋಗ್ತಾ ಇರ್ತಕ್ಕಂಥದ್ದು. ನಾಲ್ಕು ಟಿ ಎಂ ಸಿ ನೀರು ಸಾಮರ್ಥ್ಯದ ಒಂದು ಜಲಾಶಯವನ್ನು ಈ ಭಾಗದ ರೈತರೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದೀಗ ಅದು ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಹಾಗೆಯೇ ಆ ಒಂದು ರಸ್ತೆ ಸೇತುವೆ ಏನಿದೆ, ಜಮಖಂಡಿಯಿಂದ ವಿಜಯಪುರಕ್ಕೆ ಹೋಗ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಒಂದು ರಸ್ತೆ ಸೇತುವೆ. ಇಲ್ಲಿ ನಿತ್ಯ ಸಾವಿರಾರು ವಾಹನಗಳ ಸಂಚಾರ ಇರುತ್ತೆ. ಈಗ ಆ ಒಂದು ಇನ್ನಷ್ಟು ಕೃಷ್ಣಾ ನದಿಗೆ ನೀರಿನ ಪ್ರಮಾಣ ಹೆಚ್ಚಾದರೆ ಆ ಒಂದು ಸೇತುವೆನೂ ಸಹಿತ ಜಲಾವೃತ ಆಗುವಂಥ ಸಂದರ್ಭ ಬರ್ಬೋದು. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರ ಒಂದು ಪ್ರವಾಹದಲ್ಲಿ ಆ ಒಂದು ಸೇತುವೆ ಸಹಿತ ಭರ್ತಿಯಾಗಿ ಮೇಲ್ಗ ಮೇಲ್ಭಾಗಕ್ಕೆ ನೀರು ತುಂಬ್ತಾ ಇತ್ತು. ಅಂದರೆ ಸುಮಾರು ನಲವತ್ತೆಂಟು ಅಡಿ ಎತ್ತರದ ಈ ಒಂದು ನದಿ ನದಿ ಆಳದಿಂದ ಆ ಒಂದು ಸೇತುವೆ ಮೇಲ್ಭಾಗಕ್ಕೆ ನಲವತ್ತೆಂಟು ಅಡಿಗಳಷ್ಟಿದೆ. ಈಗಾಗಲೇ ಅಂದಾಜು ನಲವತ್ತು ಅಡಿಗಳಷ್ಟು ನೀರು ಮೇಲಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಜಮಖಂಡಿ ತಾಲೂಕಿನ ಕೃಷ್ಣಾ ನದಿಗಿರುವಂತಹ ಹಿಪ್ಪರಗಿ ಜಲಾಶಯದಿಂದ ಸದ್ಯ ಎರಡು ಲಕ್ಷ ಇಪ್ಪತ್ತೈದರಿಂದ ಎರಡು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ಸ್ನವರೆಗೆ ನೀರು ಹೊರಗೆ ಬರ್ತಾ ಇದೆ. ಆದರೆ ಕೆಳಭಾಗದಲ್ಲಿರ್ತಕ್ಕಂಥ ಆಲ್ಮಟ್ಟಿ ಜಲಾಶಯದಿಂದ ಮೂರು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಹೊರಬಿಡ್ತಾ ಇರೋದ್ರಿಂದಾಗಿ ಒಂದು ಪ್ರವಾಹದ ಆತಂಕ ಇನ್ನೂ ಜೋರಾಗಿಲ್ಲ ಅಂತ ಹೇಳ್ಬೋದು. ಮುಖ್ಯವಾಗಿ ಕೃಷ್ಣಾ ನದಿಗೆ ಪ್ರವಾಹ ಉಂಟಾದರೆ ಕೃಷ್ಣಾ ನದಿಯ ತೀರದಲ್ಲಿ ಸುಮಾರು ಜಮಖಂಡಿ ತಾಲೂಕಿನ ಇಪ್ಪತ್ಮೂರು ಗ್ರಾಮಗಳು ಸೇರಿದಂತೆ ಜಿಲ್ಲೆಯ ಒಂದು ಬಾಗಲಕೋಟೆ, ಬೀಳಗಿ, ಹಾಗೇನೆ ಹುನಗುಂದ, ಹೀಗೆಲ್ಲ ಒಟ್ಟು ಅರವತ್ತೊಂದು ಗ್ರಾಮಗಳಿಗೆ ಈ ಒಂದು ಕೃಷ್ಣಾ ಪ್ರವಾಹದ ಎಫೆಕ್ಟ್ ಎದುರಾಗಲಿದೆ. ಈಗಾಗಲೇ ಜಿಲ್ಲಾಡಳಿತ ಈ ಒಂದು ಪ್ರವಾಹ ಸಂದರ್ಭ ಎದುರಾದರೆ ಆ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಈಗಾಗಲೇ ಎಲ್ಲಾ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಒಂದು ಸೂಚನೆ ನೀಡಲಾಗಿದೆ. ಹಾಗೆಯೇ ಉಸ್ತುವಾರಿ ಸಚಿವರು ಸಹಿತ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತುರ್ತಾಗಿ ಕಾರ್ಯವನ್ನು ಕೈಗೊಳ್ಳಲಿಕ್ಕೆ ಸೂಚನೆ ನೀಡಿರ್ತಕ್ಕಂಥದ್ದು. ಈಗಾಗಲೇ ಜಮಖಂಡಿ ತಾಲೂಕಿನಲ್ಲಿರ್ತಕ್ಕಂಥ ಮುತ್ತೂರು ನಡುಗಡ್ಡೆ ಮತ್ತು ಮೈಗೂರು ನಡುಗಡ್ಡೆ ಸಂಪೂರ್ಣವಾಗಿ ಜಲಾವೃತ ಆಗಿದ್ದರಿಂದಾಗಿ ಅಲ್ಲಿರ್ತಕ್ಕಂಥ ಕುಟುಂಬಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಆಗಲಿಕ್ಕೆ ಸೂಚನೆ ಮಾಡಿದ್ದು, ಬಹುತೇಕ ಜನ ಅಲ್ಲಿಂದ ಸ್ಥಳಾಂತರ ಆಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪ್ರತಿ ವರ್ಷವೂ ಸಹಿತ ಕೃಷ್ಣಾ ನದಿ ಒಂದು ಪ್ರವಾಹ, ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಸನ್ನಿವೇಶ ಉಂಟಾಗ್ತಾ ಇದೆ. ಹಾಗೆಯೇ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಸಹಿತ ಸದ್ಯ ಕೃಷ್ಣಾ ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಮಹಾರಾಷ್ಟ್ರದ ಅಚ್ಚುಕ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಮಳೆ ಅಬ್ಬರ ತಗ್ಗಿದರೆ ಮಾತ್ರ ಈ ಒಂದು ಪರಿಸ್ಥಿತಿ ಕಡಿಮೆ ಆಗುತ್ತೆ. ಇಲ್ಲದೆ ಹೋದರೆ ಅಲ್ಲಿ ಮಳೆ ಹೆಚ್ಚಾದಂತೆಲ್ಲ ಆತಂಕ ಬಾಗಲಕೋಟೆ ಜಿಲ್ಲೆಗೆ ಹೆಚ್ಚಿನ ಆತಂಕ ಎದುರಾಗಲಿದೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, Vijayavani, Bagalkot.